Hi, welcome back to Ashwini Nagaraj Kannada YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನು ನಾನು ವಾಯ್ಸ್ ಔಟ್ ಕೊಡೋಣ, ಈ ಹಬ್ಬ ಆಗಿ ತ್ರೀ ಡೇಸೇ ಆಯಿತು. ಇವತ್ತು ನಾನು ಅಪ್ಲೋಡ್ ಮಾಡೋಣ ಅಂದ್ಕೊಂಡು ವೀಡಿಯೋನ ಮಾಡ್ಕೊಳ್ತಿದ್ರೆ ನನ್ನ ಮಗಂದು ಮಧ್ಯೆ ಮಧ್ಯ ವಾಯ್ಸ್ ಕೇಳಿಸ್ತಾನೆ ಇರುತ್ತೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ಈ ಹಬ್ಬ ಇರೋದು ನಮ್ಮ ಅಜ್ಜಿ ಮನೆ ಇರೋದ್ರಿಂದ ನಾನು, ಅಪ್ಪು, ನಮ್ಮ ಯಜಮಾನ್ರು ಕೂಡ ನಮ್ಮ ಅಜ್ಜಿ ಮನೆಗೆ ಬಂದು ಇಲ್ಲಿ ಮೂರು ಊರುಗಳು ಸೇರಿ ಈ ಹಬ್ಬನ ಮಾಡೋದು. ದೊಡ್ಡಮ್ಮ ತಾಯಿ ಹಬ್ಬ ಅಂತ ಹೇಳಿ ಇದು ಕೆಳಗಿನಲ್ಲಿ ಕೆ ಹೊಸ್ಕೊಪ್ಲು ಮತ್ತು ಕೆ ದೊಡ್ಡಕೊಪ್ಲು ಅಂತ ಹೇಳಿ ಪಿರಿಯಾಪಟ್ಟಣ ತಾಲೂಕಲ್ಲಿ ಈ ಊರುಗಳು ಬರೋದು. ಇನ್ನು ಹಾಗಾಗಿ ನಾವು ಓದೋ ಅಷ್ಟರೊಳಗೆ ನಾವು ಹೋಗೋ ಅಷ್ಟರೊಳಗೆ ಎಲ್ಲರೂ ಕೂಡ ದೇವಸ್ಥಾನದ ಹತ್ರ ಬಂದಿದ್ದರು. ಇನ್ನು ನಾವು ಕೂಡ ದೇವಸ್ಥಾನದ ಹತ್ರ ಹೋಗೋಣ ಅಂದ್ಬಿಟ್ಟು ಮನೆ ಹತ್ರ ಏನು ಲೇಟ್ ಮಾಡಲಿಲ್ಲ, ದೇವಸ್ಥಾನದ ಹತ್ರ ಬಂದು. ಇಲ್ಲಿ ಆಲ್ರೆಡಿ ಇನ್ನೂ ತೇರೇನು ಹರಿದಿರಲಿಲ್ಲ, ಈ ಥರ ಡೋಲು ವಾದ್ಯಗಳೆಲ್ಲ ಆಗ್ತಿತ್ತು. ಇದನ್ನೆಲ್ಲನೂ ನೋಡಿಕೊಂಡು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲಿದ್ದಾರೋ ಅಂತ ಹೇಳಿ ಒಂದು ರೌಂಡ್ ಹುಡುಕ್ತಿದ್ದೋ. ಎಲ್ಲರೂ ಕೂಡ ನೀಟಾಗಿ ಒಬ್ಬೊಬ್ಬರೊಬ್ಬೊಬ್ಬರೇ ಸಿಗ್ತಾ ಹೋದರು. ಎಲ್ಲರೂ ಇರೋ ಕಡೆ ನಾವು ಕೂಡ ಸೇರಿಕೊಂಡು ಇನ್ನು ಈ ತೇರೊಳಗಡೆ ದೇವ್ರನ್ನ, ದೊಡ್ಡಮ್ಮ ತಾಯಿನ ಇಡೋಕ್ಕಿಂತ ಮುಂಚೆ ಈ ಥರ ತೇರಿನ ಸುತ್ತ ಆ ತಾಯಿ ಮತ್ತು ಇದು ಎಡೆ ಅಂತ ಹೇಳಿ ಯಜಮಾನ್ರುಗಳ ಮನೆ, ಹೆಗ್ಡಿಗಳ ಮನೆ ಹೋಗುತ್ತಂತೆ. ಅವರೆಲ್ಲರೂ ಕೂಡ ಈ ಥರ ತೇರು ಸುತ್ತ ಅವ್ರ ಮನೆ ಏನು ಪ್ರಸಾದ ಇರುತ್ತೆ, ಬೆಲ್ಲದನ್ನ ಹಣ್ಣು ಕಾಯಿ ಏನೋ ಇರುತ್ತಂತೆ, ನಾವಂತೂ ನೋಡಿಲ್ಲ. ಈ ಥರ ರೌಂಡ್ ಬಂದು ಆಮೇಲೆ ಆ ದೇವ್ರನ್ನ ತೇರೊಳಗಡೆ ಇಡ್ತಾರೆ. ಇನ್ನು ತೇರು ಹರಿಬೇಕಾದ್ರೆ ರಶ್ ಆಗಿಬಿಡುತ್ತೆ ಅಂತೇಳಿ ಮೊದಲೇ ನಾವು ಕೂಡ ಹಣ್ಣು ಜೋನನ ತೆಗೆದಿಟ್ಕೊಂಡು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನೋಡಿ ಇಲ್ಲೇ ಇದ್ದಾರೆ. ನಮ್ಮ ಸಿಸ್ಟರ್ಸ್ ಆಗ್ಬೋದು, ನಮ್ಮ ಅತ್ತೆಯಂದಿರು, ನಮ್ಮಮ್ಮ ಎಲ್ಲರೂ ಕೂಡ ಇಲ್ಲೇ ಸಿಕ್ಕಿದ್ರು, ಒಂದೇ ಕಡೆ ಇದ್ದರು ಅಜ್ಜಿಯವರೆಲ್ಲರೂ ಕೂಡ. ನಾನು ಕೂಡ ಅವ್ರ ಜೊತೆನೇ ಸೇರಿಕೊಂಡೆ. ಇನ್ನು ಅಪ್ಪುನೇ ಕರ್ಕೊಳ್ಳೋಕೆ ಅಂತ ಅವರೆಲ್ಲ ಸಖತ್ ಪ್ರಯತ್ನ ಪಡ್ತಿದ್ರು. ಅವ್ನು ಯಾರ ಹತ್ರನೂ ಹೋಗ್ತಿರ್ಲಿಲ್ಲ, ಅವನು ನಾನಿದ್ದರೆ ನಾನೇ ಆಗಬೇಕು. ಇನ್ನು ಇದನ್ನೆಲ್ಲ ನೋಡಿಕೊಂಡು ತೇರು ಸಹ ಹರಿತು. ಮತ್ತು ಅಲ್ಲಲ್ಲೇ ಹಣ್ಣು ಕಾಯಿಗಳು ಕೂಡ ಸಹ ಆಗ್ತವೆ. ಸ್ವಲ್ಪ ದೂರ ಹರಿದು ಹರಿದು ಹೋಗ್ಬೇಕಾದ್ರೆ ಇನ್ನು ಮಧ್ಯೆ ಮಧ್ಯೆ ನಿಲ್ಲಿಸಿ ಅವರವರ ಇದ್ರ ಹತ್ರ ಬಂದಾಗ ಹಣ್ಣು ಕಾಯಿಗಳು ಕೂಡ ಆಗುತ್ತೆ. ಇಲ್ಲ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ತೇರು ಮುಂದೆ ಹೋಗ್ತಾ ಹೋಗ್ತಾ ಹೆಗ್ಡಿದು ಯಜಮಾನ್ರುಗಳದ್ದು ಅಂತ ಹೇಳಿ ಮೂರು ಊರದ್ದು ಸೇರಿ ಒಂದೊಂದು ಮರಿನೂ ಸಹ ಕಡಿತಾರೆ. ಈ ರಶಲ್ಲಿ ನಾನು ಆ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಇನ್ನು ತೇರು ಮುಂದೆ ಹೋದ್ಮೇಲೆ ನಾವು ಒಂದಷ್ಟು ವೀಡಿಯೋಸ್ ಫೋಟೋಸ್ನ ಮಾಡಿಕೊಂಡು ಕೇಳಿಸ್ಕೊತಿರ್ಬೋದು ನೀನೇ ನೀವೇನೇ ಅಪ್ಪನ ವಾಯ್ಸು. ಅವನಂತೂ ಸುಮ್ಮನೆ ಇರಲ್ಲ, ನನಗೊಂದು ವೀಡಿಯೋ ಎಡಿಟ್ ಮಾಡ್ಕೊಳ್ಳೋಕ್ಕೂ ಬಿಡ್ತಿಲ್ಲ, ಅವ್ರ ಅಕ್ಕ ಅಕ್ಕ ಅಂತ ಕಿರ್ಚ್ಕೊಳ್ತಿದ್ದಾನೆ. ಇನ್ನು ಎಲ್ಲರೂ ಕೂಡ ತೇರು ರಶ್ ಆಗಿಬಿಡ್ತಲ್ಲ, ಮುಂದೆ ಮುಂದೆ ಹೋದರು ಅಂತ ಹೇಳಿ ನಾವು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಸಹ ಕೈ ಮುಗಿದು ಮಂಗಳಾರತಿನ ತಗೊಂಡು ಪ್ರಸಾದನ ತಗೊಂಡು ಇಲ್ಲಿ ದಂಡಮ್ಮ ತಾಯಿ ದೇವಸ್ಥಾನಕ್ಕೂ ಬಂದು ಇಲ್ಲಿ ನೋಡಿ ಇಟ್ಟು ಇಟ್ಟಿದ್ದಾರಲ್ಲ, ಇದೆಲ್ಲ ಎಡೆ ಅಂತ ಹೇಳಿ ತಂದು ಒಂಬತ್ತನ್ನ ಇಟ್ಟಿದ್ದಾರೆ ಇಲ್ಲೇನೆ. ಇಲ್ಲೂ ಸಹ ಕೈ ಮುಗಿದು ಕುಂಕುಮನ ತಗೊಂಡು ಇನ್ನು ತೇರು ಮುಂದೆ ಹೋಗಿತ್ತು ಅಂತ ಹೇಳಿ ಹೋಗ್ತಿದ್ದು ಅಲ್ಲಿಗೇನೆ. ಅಪ್ಪು ಈಗ ಸ್ವಲ್ಪ ಫ್ರೀ ಆಗಿತ್ತು ಅಂತ ಹೇಳಿ ಹಿಂದೆ ನಿಧಾನಕ್ಕೆ ಹೋಗ್ಬೇಕಾದ್ರೆ ಅವನು ಬಿಟ್ಟಿದ್ದೆ. ಇನ್ನು ಅಲ್ಲಿ ತೇರತ್ರ ನಾವು ಕೂಡ ಕೈ ಮುಗಿದು ಇನ್ನು ತೇರು ಹೋಗ್ತಾ ಹೋಗ್ತಾ ರಶ್ ಆಗುತ್ತೆ ಅಂತ ಹೇಳಿ ಒಂದು ರೌಂಡ್ ಜಾತ್ರೆನ ಬಳಸೋಣ ಅಂತಂದು ಹೇಳಿ ಬಂದು, ಜಾತ್ರೆ ಅಂದ್ರೇನು ತುಂಬ ಕಟ್ಟಿರಲಿಲ್ಲ, ಸಿಂಪಲಾಗಿ ಕಟ್ಟಿತ್ತು. ಇನ್ನು ಜಾತ್ರೆಗೆ ಬಂದಮೇಲೆ ಜಾತ್ರೆ ಪುರಿಖಾರ ಮಿಸ್ ಮಾಡೋ ಹಾಗೆ ಇಲ್ಲ. ಹಾಗಾಗಿ ಇಲ್ಲಿ ಸ್ವಲ್ಪ ಪುರಿಖಾರನ ತೊಗೊಂಡು ಅಮ್ಮ ಅವ್ರ ಕೈಲಿ ಕೊಟ್ಟು ನಾನು ಬರ್ತಿದ್ದೆ. ಇಲ್ಲಿ ನನ್ನ ತಂಗಿಯವರೆಲ್ಲ ಐಸ್ ಕ್ರೀಮ್ನ ತಿಂತಿದ್ರು. ಸೊ ನಮ್ಮನ್ನು ಕರೆದು ನಮಗೂ ಕೂಡ ಕೊಡಿಸಿದ್ರು. ನಾನು ಅಪ್ಪನಿಂದ ಒಂದೇನೆ ತೊಗೊಂಡು, ಅವ್ನಿಗೆ ಜಾಸ್ತಿ ನಾನು ಐಸ್ ಕ್ರೀಮ್ ಏನು ಕೊಡ್ತಿಲ್ಲ, ಹಾಗಾಗಿ ಅದರಲ್ಲೇ ಟೇಸ್ಟ್ ಮಾಡ್ದು. ಐಸ್ ಕ್ರೀಮ್ ಕೂಡ ತುಂಬಾ ಚೆನ್ನಾಗಿತ್ತು. ಅದನ್ನು ಮುಗಿಸ್ಕೊಂಡು ಇನ್ನು ಅಪ್ಪನ್ನ ಕರ್ಕೊಂಡು ನಾನು ಇನ್ನು ತೇರೆಲ್ಲ ದೇವಸ್ಥಾನದ ಹತ್ರ ಹೋಗೋದಿತ್ತು, ಅಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳಿ ಅವನನ್ನು ಕರ್ಕೊಂಡು ನಾನು ಮನೆ ಹತ್ರ ಬಂದೆ. ಇನ್ನು ಬಂದ ಮೇಲೆ ಇನ್ನು ಸಂಜೆ ಮೇಲೆ ನನ್ನ ತಮ್ಮ ಅವರು ಮತ್ತು ನಮ್ಮ ಚಿಕ್ಕಮ್ಮ ಅವರು ಲೇಟಾಗಿ ಬಂದರು. ಅವರು ಹೋಗಿದ್ದರು, ನಾನು ಅಪ್ಪನ ಬಿಟ್ಟು ಹೋಗೋಕ್ಕಾಗಲಿಲ್ಲ. ಸೊ ಅವನೇನೆ ಒಂದಷ್ಟು ವೀಡಿಯೋಗಳೆಲ್ಲನೂ ಕ್ಯಾಪ್ಚರ್ ಮಾಡ್ಕೊಂಡು ಬಂದಿದ್ದ. ಆ ವಿಡಿಯೋನೂ ಕೂಡ ಇಲ್ಲೇ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಗುಡಿ ಹತ್ರ ದೇವ್ರನ್ನ ತೊಗೊಂಡು ಹೋದ್ಮೇಲೆ ಅಲ್ಲಿ ದೇವ್ರನ್ನ ದೇವಸ್ಥಾನಕ್ಕೆ ಒಳಗೆ ಇಡೋಕ್ಕಿಂತ ಮುಂಚೆ ತೇರು ಮೇಲಿಂದ ತೆಗೆದು ಕೊಂಡದಲ್ಲಿ ಅವರು ನಡ್ಕೊಂಡೋಗಿ ಗುಡಿ ಒಳಗೆ ಇಡ್ತಾರಂತೆ. ಅದನ್ನೆಲ್ಲ ನೋಡ್ಕೊಂಡು ಅವರು ಸಂಜೆ ಒಂದು ಏಳುವರೆಗೆ ಬಂದರು. ನಾನು ಬೇಗನೆ ಬಂದಿದ್ದೆ, ಅಪ್ಪನ ಕರ್ಕೊಂಡು ಅಷ್ಟೊತ್ತೆಲ್ಲ ಇರೋಕ್ಕಾಗಲ್ಲ ಅಂತ ಹೇಳಿ. ಇನ್ನು ನಮ್ಮ ಮಾವ ಅವ್ರ ಮನೆ ಶುಕ್ರವಾರನೇ ನೈಟು ಮರಿ ಕಡ್ದಿದ್ರು, ಅವ್ರು ಹರಕೆ ಇತ್ತು ಅಂತ ಹೇಳಿ ಹರಕೆ ಒಪ್ಪಿಸ್ದಂಗೆ ಆಗುತ್ತೆ ಅಂತ ಹೇಳಿ ಹಾಗಾಗಿ ನೈಟೇನೆ ಇಲ್ಲೆಲ್ಲನೂ ಮುಗಿಸ್ಕೊಳ್ತಿದ್ರು. ಈಗ ಆಲ್ರೆಡಿ ಟೈಮು ಒಂದು ಹನ್ನೊಂದುವರೆನೇ ಆಗಿತ್ತು. ಇವಾಗ ಕಡ್ದಿರೋದ್ರಿಂದ ಇವಾಗಲೇ ಸ್ವಲ್ಪ ಮಸಾಲೆಯಲ್ಲಿ ಹಾಕಿಟ್ರೆ ಬೆಳಗ್ಗೆಗೆ ಬೆಳಗ್ಗೆ ಊಟಕ್ಕಾಗುತ್ತೆ ಅಂತ ಹೇಳಿ. ಇನ್ನು ಇದು ಮಾ ನೆಕ್ಸ್ಟ್ ಡೇ ಬೆಳಗ್ಗೆದು ಶನಿವಾರದ್ದು. ನಾ ಬೆಳಗ್ಗೆನೇ ಇನ್ನೂ ಆಗಿರಲಿಲ್ಲ ಅಂತ ಹೇಳಿ ಎಲ್ರಿಗೂ ಕೂಡ ಮಕ್ಕಳೆಲ್ಲ ಹಸಿವು ಅಂತಾರೆ ಅಂತ ಹೇಳಿ ಪಲಾವ್ ಜೊತೆಗೆ ಉಪ್ಪಿನಕಾಯಿ ಹಪ್ಪಳನ ಹಾಕಿ ಕೊಟ್ಟಿದ್ದರು. ನಾವು ಇಲ್ಲೆಲ್ಲ ಊಟ ಎಲ್ಲನೂ ಮುಗಿಸಿ ಇನ್ನೊಂದು ರೌಂಡು ಜಾತ್ರೆಗೆ ಹೋಗೋಣ ಅಂತ ಹೇಳಿ ಎಲ್ಲರೂ ಕೂಡ ಹೋಗಿ ಅಲ್ಲಿ ಜಾತ್ರೆಯಲ್ಲಿ ನಮ್ಮ ಚಿಕ್ಕಮ್ಮನ ಮಗಳು ಈ ಥರ ನೇಮ್ನ ಬರೆಸ್ಕೊಂಡ್ಳು ತಂಗಿಗೆ ಅಂತ ಹೇಳಿ. ಇನ್ನು ಹೆಣ್ಮಕ್ಳು ಜಾತ್ರೆ ಅಂದಮೇಲೆ ಅದು ಇದು ತೊಗೊಳೋದಿರುತ್ತಲ್ಲ, ಅದನ್ನೆಲ್ಲನೂ ತೊಗೊಂಡು ಎಲ್ಲರೂ ಕೂಡ ಗೋಲ್ಗಪ್ಪ ತಿನ್ನೋಣ ಅಂತ ಹೇಳಿ ಅಲ್ಲಿಗೆ ಹೋದೋ. ನನಗಷ್ಟು ಟೇಸ್ಟ್ ಇಷ್ಟ ಆಗಲಿಲ್ಲ, ಬಟ್ ಎಲ್ಲರೂ ತಿನ್ನೋದ್ರಿಂದ ನಾವು ತಿನ್ನೋಣ ಅಂತ ಹೇಳಿ ತಿಂದೋ. ಇನ್ನು ಇಲ್ಲಿ ಪಾನಿಪುರಿ ಎಲ್ಲ ತಿಂದಾದಮೇಲೆ ಇಲ್ಲಿ ಅಪ್ಪನೂ ಸಹ ಸುಮ್ಮನಿರಲಿಲ್ಲ, ನನಗೆ ನನಗೆ ಅಂತಿದ್ದ, ಬಟ್ ಅವ್ನು ತಿನ್ನಲಿಲ್ಲ. ಇನ್ನು ಅಲ್ಲಿಂದ ಆದಮೇಲೆ ಕಬ್ಬಿನ ಜ್ಯೂಸ್ ಹತ್ರ ಬಂದು ಎಲ್ಲರೂ ಕೂಡ ಈ ಕಬ್ಬಿನ ಜ್ಯೂಸನ್ನ ಕುಡಿದು ನಾವೊಂದು ಹದಿಮೂರು ಜನನೇ ಹೋಗಿದ್ದು, ಹನ್ನೊಂದು ಹದಿಮೂರು ಜನ ಇದ್ದೋ ನನ್ನ ಮಗನ ಸೇರಿ. ಅಲ್ಲಿಗೆ ಹೋದ್ಮೇಲೆ ಎಲ್ಲರೂ ಕೂಡ ಕಬ್ಬಿನ ಜ್ಯೂಸನ್ನ ಕುಡಿದು ಅಲ್ಲಿಂದ ಮನೆಗೆ ಹೋಗೋಣ ಅಂತ ಹೇಳಿ ಮನೆ ಕಡೆ ಹೊರಟು. ಅಪ್ಪನ ಆ ಕಡೆಯಿಂದ ಎತ್ಕೊಂಬಂದಿದ್ದೆ ಅಂತ ಹೇಳಿ ಈ ಕಡೆಯಿಂದ ಬೈಕಲ್ಲಿ ಕಳಿಸ್ದೆ ಅವ್ರ ಮಾವನ ಜೊತೆ. ಅವನು ಬೈಕಿಂದ ಇಳಿದು ಮನೆ ಇನ್ನೊಂದು ಸ್ವಲ್ಪ ದೂರ ಇದೆ ಅನ್ನೋಂಗೆ ಓಡಿ ಬಂದಿದ್ದ ಅಮ್ಮ ಅಂದ್ಕೊಂಡು. ನಾವು ಹೆಂಗೋ ಸದ್ಯ ಜಾತ್ರೆ ಎಲ್ಲ ಮುಗಿಸಿ ಮನೆಗೆ ಬಂದಮೇಲೆ ಮಳೆ ಸ್ಟಾರ್ಟ್ ಆಯಿತು. ಇನ್ನು ಸಂಜೆ ಗಂಟನೂ ಬಿಟ್ಟು ಬಿಟ್ಟು ಮಳೆ ಬರ್ತಾನೇ ಇತ್ತು. ನಾವು ಬೆಳಿಗ್ಗೆನೇ ಹೋಗಿ ಬಂದಿದ್ದು ಸರಿ ಆಯಿತು ಅಂತ ಹೇಳಿ ಅಲ್ಲಿಂದ ಬಂದು ನಾವೇನು ಊಟ ಮಾಡಲಿಲ್ಲ. ಅಲ್ಲಿ ಅದು ಇದು ತಿಂದು ಕುಡ್ದಿರೋದ್ರಿಂದ ಲೇಟಾಗೆ ಊಟ ಮಾಡೋಣ ಅಂದ್ಬಿಟ್ಟು ನಮ್ಮ ಭಾವನ ಮಗಳು ಮತ್ತು ನನ್ನ ಮಗ ಊಟ ಮಾಡ್ಬೇಕಾದ್ರೆ ನಮ್ಮ ಚಿಕ್ಕಮ್ಮ ಸುಮ್ಮನಿಲ್ದೇ ನನ್ನ ಮಗನ ಕಾಲು ಎಳಿತಾಯಿದ್ರು. ಅದು ಇದು ಮಾತಾಡಿಕೊಂಡು ಅವನು ಕೂಡ ಅದಕ್ಕೆ ರೆಸ್ಪಾನ್ಸ್ ಮಾಡಿಕೊಂಡು ಊಟನ ಮಾಡ್ತಿದ್ದ. ನಾವು ಅವನದು ಊಟ ಮುಗಿದ್ಮೇಲೆ ನಾವು ಕೂಡ ಮಾವನ ಮನೆ ಮಧ್ಯಾಹ್ನ ಸ್ವಲ್ಪ ಊಟ ಮಾಡಿ ಇನ್ನೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಾದಮೇಲೆ ಅತ್ತೆ ಮನೆಗೂ ಸಹ ಹೋಗಿ ಊಟನ ಮಾಡ್ದು. ಅಲ್ಲಿಗೂ ಹೋಗಬೇಕಲ್ಲ, ಅತ್ತೆ ಅಂದರೆ ನಮ್ಮಪ್ಪನ ತಂಗಿನೂ ಸಹ ನಾ ಅಲ್ಲೇ ಕೊಟ್ಟಿರೋದು. ಹಾಗಾಗಿ ಅಲ್ಲಿಗೆ ಹೋಗಿ ನಮ್ಮ ಊಟನ ಮುಗಿಸ್ತು. ನನ್ನ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೇನೇ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.